ಎಲ್ರಿಗೂ ನಮಸ್ಕಾರ. ಕನಕ ಸೇನೆ ಕರ್ನಾಟಕ ಮತ್ತು ಚೌಡೇಶ್ವರಿ ನಗರ ರಕ್ಷಣಾ ವೇದಿಕೆ ವತಿಯಿಂದ ಮೂರನೇ ವರ್ಷದ ಅದ್ಧೂರಿ ನೂರ ಎಂಟು ದೇವಾನು ದೇವತೆಗಳ ಕಾರ್ಯಕ್ರಮವನ್ನು ಈ ಭಾಗದ ಸಂಘದ ಅಧ್ಯಕ್ಷ ಅಂತ ಎಸ್ ಟಿ ಡಿ ಶ್ರೀನಿವಾಸ್ ಅವರು ಹಾಗೂ ಕಲ್ಲಳ್ಳಿ ನರಸಿಂಹಯ್ಯನವರು ಹಾಗೂ ಎಲ್ಲ ನಮ್ಮ ಸ್ನೇಹಿತರು ಸಹಕಾರದಿಂದ ಮೂರನೇ ಬಾರಿಗೆ ನೂರೆಂಟು ದೇವಾನು ದೇವತೆಗಳ ಉತ್ಸವವನ್ನು ಆಚರಿಸಲಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ಥಳೀಯ ಭಕ್ತಾದಿಗಳು, ಮುಖಂಡರುಗಳು ಹೆಚ್ಚಿನ ಸಹಕಾರವನ್ನು ನೀಡಿ ನೀಡಿರುತ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಭಾಗದಲ್ಲಿ ಯಾವುದೇ ಒಂದು ಗ್ರಾಮದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎಲ್ಲ ಪರಿಹಾರ ಮಾಡಲಿ ಅಂತ ಈ ನೂರ ಎಂಟು ದೇವಾನು ದೇವತೆಗಳ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಮೊದಲನೇ ದಿನ ನಮ್ಮ ಹೆಸರಾಂತ ಅಂದರೆ ನಮ್ಮ ಕಾರ್ಯಕ್ರಮ ಹದಿನೈದನೇ ತಾರೀಕು ಪ್ರಾರಂಭ ಆಗಿ ಹತ್ತೊಂಬತ್ತನೇ ತಾರೀಕು ಮುಗಿಯುತ್ತೆ. ಮೊದಲನೇ ದಿನ ಉಮೇಶ್ ಶಿವಾರ ಶಿವಾರ ತಂಡದವರಿಂದ ಜನಪದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮತ್ತು ಹದಿನಾರನೇ ತಾರೀಕು ಯಾವ ಕಾರ್ಯಕ್ರಮ ವಿದ್ಯಾಪ್ರಿಯ ಶಾಲಾ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮತ್ತು ಈ ದಿನ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ನಾಳೆ ನೂರ ಎಂಟು ಮುತ್ತಿನ ಪಲ್ಲಕ್ಕಿಯೊಂದಿಗೆ ಈ ನೂರ ಎಂಟು ದೇವನ ದೇವತೆಗಳ ಅದ್ಧೂರಿ ಮೆರವಣಿಗೆಯನ್ನು ಸಹ ಏರ್ಪಡಿಸಲಾಗಿದೆ.